ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳು ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ಹಾ ಅವ್ರು ರೈತರವ್ರು ರೈತರವ್ರು ನೀವು ಯಾರಿಗ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ ಅಲ್ಲ ಬೇರೆ ಇದು ಐ ಪಿ ಟ್ರಾನ್ಸ್ಪೋರ್ಟ್ ಇದು ಹಾ ಟಿಕೆಟ್ ಇದೆ ಎಲ್ಲಾ ಇದೆ ಅವ್ರದ್ದು ಹಾ ಅವ್ರು ಯಾಕೆ ಒಳಗ್ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗ್ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್ ದುಡ್ಡು ಇಲ್ಲ ಹಾಕೊಂಡಿದಾರ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗ್ ಫ್ರೀ ಬಿಡ್ತಾರಾ ನಂದ್ ಹೆಂಗಿದ್ ನೋಡಿ ಲಕ್ಕ ಲಾಕೊಳಿದ್ ನನಗ್ ಬಿಡ್ತಾರಾ ಫ್ರೀ ಆಗಿ

ಅಷ್ಟೊತ್ತು ನಮ್ಗೆ ಕಾಯೋಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಆಯ್ತಿ ಏನಾರ ಪ್ರಾಬ್ಲಮ್ ಇದ್ರೆ ಹೊರಗೆ ಕಳ್ಸಿ ನಾನೇನು ಹೇಳಲ್ಲ ಸರ್ ಅದಕ್ಕೆ ನಾನು ಅಗ್ರಿ ಆಗ್ತೇನೆ ಬಿಡಬಾರ್ದು ಆತರ